ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮುರುಡೇಶ್ವರ ಗೋಲ್ಡನ್ ಗ್ರೂಪ್ ವಿರುದ್ಧ ಅಪಪ್ರಚಾರಕ್ಕೆ ತೆರೆ ಎಳೆದ ನ್ಯಾಯಾಲಯ. ತನ್ನ ವಿರುದ್ಧದ ಅಪಪ್ರಚಾರಕ್ಕೆ ನ್ಯಾಯಾಲಯದ ಮೆಟ್ಟಿಲೇರಿ ನ್ಯಾಯ ಪಡೆದ ಗೋಲ್ಡನ್ ಗ್ರೂಪ್. ಭಟ್ಕಳ ತಾಲೂಕಿನ ಮುರುಡೇಶ್ವರ ಗೋಲ್ಡನ್ ಗ್ರೂಪ್ನ ಸಂಸ್ಥೆಯ ವಿರುದ್ಧ ಕೆಲವು ದಿನಗಳ ಹಿಂದೆ ಅಪಪ್ರಚಾರ ನಡೆಸಲಾಗಿತ್ತು. ಒಂದು ಸಾಮಾಜಿಕ ಕಳಕಳಿಯ ಸಂಸ್ಥೆಯು ಗೋಲ್ಡನ್ ಗ್ರೂಪ್ ವಿರುದ್ಧ ತಪ್ಪು ಕಲ್ಪನೆಯ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಮೆಟ್ಟಿಲೇರಿತ್ತು. ಅದರಂತೆ ಗೋಲ್ಡನ್ ಗ್ರೂಪ್ ಕೂಡ ಇದಕ್ಕೆ ನ್ಯಾಯಾಲಯದಲ್ಲಿ ಸ್ಪಷ್ಟೀಕರಣ ನೀಡಿದ್ದು, ಉಚ್ಚ ನ್ಯಾಯಾಲಯ ಗೋಲ್ಡನ್ ಗ್ರೂಪ್ ಪರ ತೀರ್ಪನ್ನು ನೀಡಿರುವುದು ವರದಿಯಾಗಿದೆ. ಹೌದು ವೀಕ್ಷಕರೇ, ಮುರುಡೇಶ್ವರ ಗೋಲ್ಡನ್ ಗ್ರೂಪ್ ಸಂಸ್ಥೆಯ ವಿರುದ್ಧ ಸಾಮಾಜಿಕ ಸಂಘಟನೆಯೊಂದು ತಪ್ಪು ಕಲ್ಪನೆಯಲ್ಲಿ ಗೋಲ್ಡನ್ ಗ್ರೂಪ್ ವಿರುದ್ಧ ನ್ಯಾಯಾಲಯದಲ್ಲಿ ದೂರು ಸಲ್ಲಿಸಿತ್ತು. ಈ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಗೋಲ್ಡನ್ ಗ್ರೂಪ್ ವಿರುದ್ಧ ಅನೇಕ ಊಹಾಪೋಹಗಳು ತಲೆ ಎತ್ತಿದ್ದವು. ಪತ್ರಿಕೆಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಗೋಲ್ಡನ್ ಗ್ರೂಪ್ ವಿರುದ್ಧ ಅಪಪ್ರಚಾರಗಳನ್ನು ನಡೆಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗೋಲ್ಡನ್ ಗ್ರೂಪ್ ಮುಖಂಡರು ಉಚ್ಚ ನ್ಯಾಯಾಲಯದ ಮೊರೆ ಹೋಗಿ ಇದಕ್ಕೆ ಸಂಬಂಧಿಸಿದಂತೆ ಸಮರ್ಪಕ ಸಾಕ್ಷಿಗಳನ್ನು ನೀಡಿ ಸ್ಪಷ್ಟೀಕರಣವನ್ನು ನೀಡಿದೆ. ಇದನ್ನು ಪರಿಶೀಲಿಸಿದ ಉಚ್ಚ ನ್ಯಾಯಾಲಯ ಗೋಲ್ಡನ್ ಗ್ರೂಪ್ ಪರವಾಗಿ ತೀರ್ಪನ್ನು ನೀಡಿದ್ದು, ಗೋಲ್ಡನ್ ಗ್ರೂಪ್ ತನ್ನ ವ್ಯವಹಾರವನ್ನು ನಡೆಸಬಹುದೆನ್ನುವ ತೀರ್ಪನ್ನು ನ್ಯಾಯಾಲಯ ನೀಡಿದೆ. ಈ ಬಗ್ಗೆ ಸಂಸ್ಥೆಯ ಲೋಕೇಶ್ ನಾಯ್ಕ್ ಅವರು ಮಾತನಾಡಿ, ನಮ್ಮ ಸಂಸ್ಥೆ ನ್ಯಾಯೋಚಿತವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಯಾವುದೇ ಗ್ರಾಹಕರಿಗಾಗಲಿ ಇತರರಿಗಾಗಲಿ ಯಾವುದೇ ಮೋಸವನ್ನು ಮಾಡುತ್ತಿಲ್ಲ. ಇದೊಂದು ಸುಳ್ಳು ಆಪಾದನೆಯಾಗಿದ್ದು, ನಾವು ನ್ಯಾಯಾಲಯದ ಮೊರೆ ಹೋಗಿ ನ್ಯಾಯಾಲಯ ನಮ್ಮ ಪರವಾಗಿ ತೀರ್ಪನ್ನು ನೀಡಿದೆ. ಆದ್ದರಿಂದ ನಮ್ಮ ಗ್ರಾಹಕರು ಊಹಾಪೋಹಗಳಿಗೆ ಕಿವಿಗೊಡದೆ ನಮ್ಮೊಂದಿಗೆ ಸಹಕರಿಸಬೇಕು ಎಂದು ಗ್ರಾಹಕರಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಪ್ರಿಯ ಗ್ರಾಹಕರೇ, ನಮ್ಮ ಗೋಲ್ಡನ್ ಗ್ರೂಪ್ ಬಗ್ಗೆ ಕೆಲವು ಸಂಸ್ಥೆಗಳು ಸುಳ್ಳು ಸುಳ್ಳು ಆರೋಪ ಮಾಡಿ ಪೊಲೀಸ್ ಮೊರೆ ಹೋಗಿದ್ರು. ಹಾಗೆ ಕೂಡ ನಾವು ಧಾರವಾಡ ಹೈಕೋರ್ಟ್ಗೆ ಮೊರೆ ಹೋಗಿದ್ರು. ಹಾಗೆ ನ್ಯಾಯಾಲಯವು ನಮ್ಮ ಕಡೆ ತೀರ್ಪು ನೀಡಿದೆ. ಈಗ ಹಿಂದೆ ಹೇಗೆ ಸಹಕರಿಸ್ತಿದ್ದೀರೋ ಮುಂದೆ ನಮ್ಮನ್ನು ಹಾಗೆ ಸಹಕರಿಸಿ.
ಒಟ್ಟಾರೆ ಮುರುಡೇಶ್ವರದ ಗೋಲ್ಡನ್ ಗ್ರೂಪ್ ಸಂಸ್ಥೆಯ ವಿರುದ್ಧ ನಡೆಸಲಾಗಿರುವ ಆರೋಪ ಹಾಗೂ ಅಪಪ್ರಚಾರಕ್ಕೆ ನ್ಯಾಯಾಲಯ ತೆರೆ ಎಳೆದಿದೆ ಎನ್ನುವುದು ಸಾರ್ವಜನಿಕರ ಮಾತಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.